ವಿವೇಕ ಜ್ಯೋತಿ YouTube ಚಾನಲ್ಗೆ ಸ್ವಾಗತ. STS MDM ಮತ್ತು SNF ಅಂದರೆ ಮಗುವಿನ ಹಾಜರಾತಿ, ಹಾಲು, ಮಧ್ಯಾಹ್ನದ ಬಿಸಿಯೂಟ ಮತ್ತು ಬಾಳೆಹಣ್ಣು ತತ್ತಿ ವಿತರಣೆ ಹಾಜರಾತಿಯನ್ನು ಒಂದೇ ಆ್ಯಪ್ನಲ್ಲಿ ಹಾಕುವುದು ಹೇಗೆ ಎಂದು ನೋಡೋಣ. ಇಲ್ಲಿಯವರೆಗೆ ಮಗುವಿನ ಹಾಜರಾತಿಗೆ SATS Karnataka ಹಾಗೂ MDM SNF ಹಾಜರಾತಿಗೆ SATS MDM ಎಂಬ ಎರಡು ಆ್ಯಪ್ಗಳನ್ನು ಬಳಸಿ ಹಾಜರಿ ಹಾಕಬೇಕಾಗಿತ್ತು. ಈಗ ಈ SATS Karnataka app ಒಂದರಲ್ಲಿಯೇ STS, MDM, SNF ಮೂರು ಹಾಜರಾತಿಯನ್ನು ಹಾಕಬೇಕು. ಮೊದಲು ನಿಮ್ಮ ಮೊಬೈಲ್ನಲ್ಲಿರುವ SATS Karnataka ಆ್ಯಪನ್ನು ಓಪನ್ ಮಾಡಿ. ಆಗ "Update your app on Google Play Store" ಅಂತ ಕೇಳುತ್ತೆ. ಅಲ್ಲಿ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿ. ಆಗ ಆ್ಯಪ್ ಅಪ್ಡೇಟ್ ಆಗತ್ತೆ. ಇಲ್ಲಿ ಓಪನ್ ಮೇಲೆ ಕ್ಲಿಕ್ ಮಾಡಿ. ಒಂದು ವೇಳೆ ನಿಮ್ಮ ಹತ್ತಿರ ಈ ಆ್ಯಪ್ ಇಲ್ಲದೇ ಇದ್ದರೆ ಹೊಸದಾಗಿ ನೀವು ಪ್ಲೇಸ್ಟೋರ್ನಿಂದ ಆ್ಯಪನ್ನು ಡೌನ್ಲೋಡ್ ಕೂಡ ಮಾಡ್ಬೋದು. ಈ SATS Karnataka app open ಮಾಡಿದ ಮೇಲೆ ಸ್ಟೂಡೆಂಟ್ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸ್ಟ್ಯಾಂಡರ್ಡನ್ನು ಆಯ್ಕೆ ಮಾಡಿ. ನಂತರ ಅಟೆಂಡೆನ್ಸ್ ಬೈ, ಅಟೆಂಡೆನ್ಸ್ ಆಫ್ ಇರುವಲ್ಲಿ ಶಿಕ್ಷಕರ ಹೆಸರನ್ನು ಆಯ್ಕೆ ಮಾಡಿ. ನಂತರ ಶಿಫ್ಟ್ ಇರುವಲ್ಲಿ ಡೈಲಿ ಸೆಲೆಕ್ಟ್ ಮಾಡಿ. ಫಿಲ್ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಆ ತರಗತಿಯ ಮಕ್ಕಳ ಹಾಜರಾತಿಯನ್ನು ತೋರಿಸುತ್ತೆ. ನೀವು ಇಲ್ಲಿ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡೋ ಮೂಲಕ ಎಲ್ಲ ಮಕ್ಕಳನ್ನು ಪ್ರೆಸೆಂಟ್ ಅಂತ ತೋರಿಸುತ್ತೆ. ಆಗ ನಿಮಗೆ ಅಬ್ಸೆಂಟ್ ಇರುವಂತಹ ಮಗುವಿನ ಪ್ರೆಸೆಂಟ್ ಹಿಂದ್ಗಡೆ ಇರುವ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ. ಆಗ ಆ ಮಗು ಅಬ್ಸೆಂಟ್ ಆಗುತ್ತೆ. ಅದ್ರದ್ದು ಮೀಲ್ ಆಗಲಿ, ಮಿಲ್ಕ್ ಮತ್ತು ಎಗ್, ಬನಾನಾನ ನೀವು ಫಿಲ್ ಮಾಡೋಕ್ಕೆ ಬರೋದಿಲ್ಲ. ಆ ಮಗುವಿನ ಕೆಳಗಡೆ ಅಂದರೆ ಪ್ರೆಸೆಂಟ್ ಅನ್ನುವ ಚೆಕ್ ಬಾಕ್ಸ್ ಟಿಕ್ ಮಾರ್ಕ್ ಇದ್ದರೆ ಮಾತ್ರ ಉಳಿದಂಥ ಮಾಹಿತಿಗಳನ್ನು ಫಿಲ್ ಮಾಡ್ಬೋದು. ಇಲ್ಲಿ ಪ್ರೆಸೆಂಟ್ ಅಂತ ಕ್ಲಿಕ್ ಮಾಡಿದ ಮೇಲೆ ಮೀಲ್, ಮಿಲ್ಕ್ ಹಾಗೆ ಎಗ್ ಅಥವಾ ಬನಾನಾ ವಿತರಿಸಿದ ಮಾಹಿತಿಯನ್ನು ಎಂಟರ್ ಮಾಡಿ. ಆ ಮಗು ಒಂದು ವೇಳೆ ತಿರಸ್ಕಾರ ಮಾಡಿದರೆ ರಿಫ್ಯೂಸ್ಡ್ ಅಂತೇಳಿ ಹಾಕಿ. ಅದಕ್ಕೆ ಕೆಳಗಡೆ ರೀಸನನ್ನು ಕೂಡ ನೀವು ಎಂಟರ್ ಮಾಡ್ಬೋದು. ಒಂದು ವೇಳೆ ಆ ಮಗು ಎಗ್ ಅಥವಾ ಬನಾನ ಪಡ್ಕೊಂಡಿದ್ರೆ ಆ ಮಾಹಿತಿಯನ್ನು ಫಿಲ್ ಮಾಡಿ. ನಂತರ ಬಲಗಡೆ ಕಾಣುವ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. "Are you sure to submit attendance?" ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಮತ್ತೆ ಬೇರೆ ತರಗತಿಯ ಅಟೆಂಡೆನ್ಸ್ಗಳನ್ನು ಫಿಲ್ ಮಾಡಿ.
ಇಲ್ಲಿ ಪ್ರೆಸೆಂಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೀಲ್ಸ್ ಮಿಲ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ಎಲ್ಲ ಮಕ್ಕಳದು ಪ್ರೆಸೆಂಟ್ ಮೀಲ್ ಮಿಲ್ಕ್ ಆಯ್ಕೆ ಆಗುತ್ತೆ. ನಿಮ್ಗೆ ಯಾವ ಮಕ್ಕಳು ಬಂದಿಲ್ಲ ಆ ಮಗುವಿನ ಪ್ರೆಸೆಂಟ್ ಅನ್ನುವ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಆ ಮಗು ಆಟೋಮೆಟಿಕ್ಕಾಗಿ ಆಬ್ಸೆಂಟ್ ತೋರಿಸುತ್ತೆ. ಈ ರೀತಿಯಾಗಿ ಒಂದೇ ಆ್ಯಪ್ನಲ್ಲಿ ಮಾಹಿತಿಯನ್ನು ಫಿಲ್ ಮಾಡಿ ನಂತರ ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ, ಓಕೆ ಮೇಲೆ ಕ್ಲಿಕ್ ಮಾಡಿ. ಹೀಗೆ ಎಲ್ಲ ತರಗತಿಗಳ ಅಟೆಂಡೆನ್ಸನ್ನು ಫಿಲ್ ಮಾಡಿ ನಂತರ ಬ್ಯಾಕ್ ಬನ್ನಿ. ಇಲ್ಲಿ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ, ಸಿಂಕ್ ಡಾಟಾ ಮೇಲೆ ಕ್ಲಿಕ್ ಮಾಡಿ, student daily attendance check box right ಮಾಡಿ, ಕೆಳಗಡೆ ಅಪ್ಲೋಡ್ ಡಾಟಾ ಮೇಲೆ ಕ್ಲಿಕ್ ಮಾಡುವ ಮೂಲಕ SATS Karnataka ಒಂದೇ ಆ್ಯಪ್ನಲ್ಲಿ STS, MDM ಮತ್ತು SNF ಹಾಜರಾತಿಯನ್ನು ಅತ್ಯಂತ ಸುಲಭವಾಗಿ ಮೊಬೈಲ್ನಲ್ಲೇ ಹಾಕ್ಬೋದು. ಎಲ್ಲರಿಗೂ ನಮಸ್ಕಾರ.